ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ನಾವು ಇಂದು ಕೇಳುವ ಹದಿನೈದು ಪ್ರಶ್ನೆಗಳಿಗೆ ತಾವು ಎಷ್ಟು ಸರಿಯಾಗಿ ಉತ್ತರಿಸುತ್ತೀರಿ ಎಂದು ನೋಡೋಣ. Okay, let's start video.
ಭಾರತಕ್ಕೆ ಆಗಮಿಸಿದ ಮೊದಲ ಯುರೋಪಿಯನ್ನರು ಯಾರು? ಎ ಪೋರ್ಚುಗೀಸರು, ಬಿ ಡಚ್ಚರು, ಸಿ ಫ್ರೆಂಚರು, ಡಿ ಇಂಗ್ಲಿಷರು. ಸರಿಯಾದ ಉತ್ತರ ಆಪ್ಷನ್ ಎ ಪೋರ್ಚುಗೀಸರು ಆಗಿತ್ತು. ಎರಡು. ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವುದು? A Kalaburagi, B Davanagere, C Vijayapura, D Bengaluru. ಸರಿಯಾದ ಉತ್ತರ ಆಪ್ಷನ್ ಬಿ ದಾವಣಗೆರೆ ಆಗಿತ್ತು. ಮೂರು ಮೂರು. ಕರ್ನಾಟಕದ ಅತಿ ದೊಡ್ಡ ಜಲಪಾತ ಯಾವುದು? ಎ ಅಬ್ಬೆ ಜಲಪಾತ, ಬಿ ಜೋಗ ಜಲಪಾತ, ಸಿ ಕುಂಚಿಕಲ್ ಜಲಪಾತ, ಡಿ ಗೋಕಾಕ್ ಜಲಪಾತ. ಸರಿಯಾದ ಉತ್ತರ ಆಪ್ಷನ್ ಸಿ ಕುಂಚಿಕಲ್ ಜಲಪಾತ ಆಗಿದೆ. ನಾಲ್ಕು. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಯಾವ ಜಿಲ್ಲೆಯಲ್ಲಿದೆ? A Mysuru, B Mandya, C Udupi, D Chamarajanagar. ಸರಿಯಾದ ಉತ್ತರ ಆಪ್ಷನ್ ಡಿ ಚಾಮರಾಜನಗರ ಆಗಿದೆ. ಐದು ಐದು. ಕರ್ನಾಟಕದ ನಾಡಗೀತೆ ಬರೆದವರು ಯಾರು? A Kuvempu, B Pampa, C Da Ra Bendre, D Shivaram Karanth. ಸರಿಯಾದ ಉತ್ತರ ಆಪ್ಷನ್ ಎ ಕುವೆಂಪು ಆಗಿದೆ. ಆರು. ವಚನ ಸಾಹಿತ್ಯದ ಪಿತಾಮಹ ಯಾರು? ಎ ಫ ಗ ಹಳಕಟ್ಟಿ, ಬಿ ಬಸವಣ್ಣ, ಸಿ ಅಕ್ಕ ಮಹಾದೇವಿ, ಡಿ ಜೇಡರ ದಾಸಿಮಯ್ಯ. ಸರಿಯಾದ ಉತ್ತರ ಆಪ್ಷನ್ ಎ ಫ ಗ ಹಳಕಟ್ಟಿ ಆಗಿದೆ. ಏಳು. ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು? A Bengaluru, B Kalaburagi, C Belagavi, D Shivamogga. ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು ಆಗಿದೆ. ಎಂಟು. ಕನ್ನಡ ಸಾಹಿತ್ಯಕ್ಕೆ ದೊರೆತಿರುವ ಜ್ಞಾನಪೀಠ ಪ್ರಶಸ್ತಿ ಸಂಖ್ಯೆ ಎಷ್ಟು? ಎ ಎಂಟು, ಬಿ ನಾಲ್ಕು, ಸಿ ಆರು, ಡಿ ಒಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಎ ಎಂಟು ಆಗಿದೆ. ಒಂಬತ್ತು. ಕನ್ನಡದ ಮೊದಲ ಅರಸ ಯಾರು? ಎ ಕದಂಬರು, ಬಿ ಗಂಗರು, ಸಿ ಹೊಯ್ಸಳರು, ಡಿ ರಾಷ್ಟ್ರಕೂಟರು.
ಸರಿಯಾದ ಉತ್ತರ ಆಪ್ಷನ್ ಎ ಕದಂಬರು ಆಗಿದೆ. ಹತ್ತು ಕರ್ ಹತ್ತು ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು? ಎ ಕೋಗಿಲೆ, ಬಿ ನೀಲಕಂಠ, ಸಿ ರಣಹದ್ದು, ಡಿ ನವಿಲು. ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಕಂಠ ಆಗಿದೆ. ಹನ್ನೊ ಹನ್ನೊಂದು ಕರ್ನಾಟಕದ ಉದ್ದವಾದ ನದಿ ಯಾವುದು? A Krishna, B Kaveri, C Tungabhadra, D Godavari. ಸರಿಯಾದ ಉತ್ತರ ಆಪ್ಷನ್ ಎ ಕೃಷ್ಣ ಆಗಿದೆ. ಹನ್ ಹನ್ನೆರಡು ಗೋಳಗುಮ್ಮಟ ಯಾವ ಜಿಲ್ಲೆಯಲ್ಲಿದೆ? A Hassan, B Udupi, C Chikkamagaluru, D Vijayapura. ಸರಿಯಾದ ಉತ್ತರ ಆಪ್ಷನ್ ಡಿ ವಿಜಯಪುರ ಆಗಿದೆ. ಹದಿಮೂರು ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜಿಲ್ಲೆ ಯಾವುದು? A Kalaburagi, B Bengaluru, C Chikkamagaluru, D Vijayapura. ಸರಿಯಾದ ಉತ್ತರ ಆಪ್ಷನ್ ಬಿ ಬೆಂಗಳೂರು ಆಗಿದೆ. ಹದಿನಾಲ್ಕು ಕರ್ನಾಟಕದ ರಾಜ್ಯ ಮರ ಯಾವುದು? ಎ ಆಲದ ಮರ, ಬಿ ತೆಂಗಿನ ಮರ, ಸಿ ಬೇವಿನ ಮರ, ಡಿ ಶ್ರೀಗಂಧ ಮರ. ಸರಿಯಾದ ಉತ್ತರ ಆಪ್ಷನ್ ಡಿ ಶ್ರೀಗಂಧ ಮರ ಆಗಿದೆ. ಹದಿನೈದು ಕನ್ನಡದ ಮೊದಲ ಅರಸ ಯಾರು? A Narasimhavarma, B Mayuravarma, C Adikeshava, D Vishnuvardhana. ಸರಿಯಾದ ಉತ್ತರ ಆಪ್ಷನ್ ಬಿ ಮಯೂರವರ್ಮ ಆಗಿದೆ.
ಓಕೆ ಫ್ರೆಂಡ್ಸ್, ಹದಿನೈದು ಪ್ರಶ್ನೆಗೆ ತಾವು ಎಷ್ಟು ಸರಿಯಾಗಿ ಉತ್ತರಿಸಿದ್ದೀರಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಆಗಿ.